ಬೇರೆ ಇಂಡಸ್ಟ್ರಿಯಲ್ಲಿ ಸಹಿಸ್ಕೊಂತಾರ ಯಾರಾದ್ರೂ? ಎಲ್ಲರಿಗೂ ಒಂದು ಬಾಡಿ ಅಂತ ಇದೆ, ಎಲ್ಲಾದ್ರೂ ಹೋಗ್ಬಿಟ್ಟು ಅವ್ರು ಹೋಗ್ಬಿಟ್ಟು ಅದನ್ನ ಕಂಪ್ಲೇಂಟ್ ಮಾಡ್ಬೋದು. ನಮಗೆ ಇರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಇಂಡಿಪೆಂಡೆಂಟ್ ಬಾಡಿ ಕೇಳಿದ್ದು, because Karnataka film ಇಂಡಸ್ಟ್ರಿನ ಅವರು ವರ್ಕ್ ಪ್ಲೇಸ್ ಅಂತ ಪರಿಗಣಿಸದೇ ಇದ್ದಾಗ ನಮ್ಗೆ ಪಾಶ್ ಬಂದಿರ್ಲಿಲ್ಲ. ಅದಕ್ಕೆ ನಾವು ಫೈರ್ ಇಂದ ಹೋಗಿದ್ದು. ಸೊ ಇಲ್ಲಿ ತನಕ ಇದು ಬಂದಿದೆ ಅಂದ್ರೆ ನನ್ನ ಮಟ್ಟಿಗೆ ಇದು ಗೆಲುವೆ, because CM ಅವ್ರ ತನಕ ಹೋಗಿ ಅದನ್ನ ಅಷ್ಟು ಸದ್ದು ಮಾಡಿ ಅವ್ರು ಅದನ್ನ ಎಚ್ಚರಿಕೆ ತಗೊಳ್ಳೋದಕ್ಕೋಸ್ಕರ ಬಂದಿರೋದು ನನ್ನ ಪ್ರಕಾರ ಇದು ದೊಡ್ಡ.
ಮೇಡಮ್, ನೀವು ಒಂದಷ್ಟು ಕಂಪ್ಲೇಂಟ್ಸ್ ಗಳನ್ನ ಕೊಟ್ಟಿರಿ, ಅದಕ್ಕೆ ಯಾವ್ದು ಉತ್ತರನೂ ಸಿಕ್ಕಿರಲಿಲ್ಲ, ಏನು ಅದಕ್ಕೆ ನಿಮ್ಗೆ ಸಮಾಧಾನ ಆಗೋ ತರ ಇದು ಆಗ್ಲಿಲ್ಲ.
ಮೇಡಮ್, ನೀವು ಹೇಳಿದ್ರಿ ಮೇಡಮ್.
ಸೊ ಇವಾಗ ಅದನ್ನೇ ಅವ್ರು ಹೇಳ್ತಾ ಇರೋದು, ನಾವು ಇಂಟರ್ನಲ್, ನಾವು ಆಂತರಿಕ ಸಮಸ್ಯೆಗಳು ನಾವ್ ಇಲ್ಲಿ ಮಾಡ್ತೀವಿ, ಇಲ್ಲ ಆಗ್ತೇ ಇರೋದಕ್ಕೆ.
ಏನಾಯ್ತು ಮುಂದಕ್ಕೆ ಅದು?
ಒಂದ್ ಸಿಂಪಲ್ ಚೆಕ್ ಬೌನ್ಸ್ ಕೇಸ್ಗೆನೆ ನಾನು ಇಲ್ಲಿ ಬಂದಿದಾಗ ನಂಗೆ ಏನು ಹೆಲ್ಪ್ ಸಿಗ್ಲಿಲ್ಲ. ಅಂದ್ರೆ ಅವ್ರು ಒಂದ್ಸಲ ಫೋನ್ ಮಾಡಿದ್ರು ನಿರ್ಮಾಪಕರಿಗೆ ಅಷ್ಟೇ.
ಮೇಡಮ್, ಕ್ಯಾಮ್ರಾ.
ಸಾರಿ, ಸೊ ಇಂಥ ಒಂದು ಚಿಕ್ಕ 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 ಅಮೌಂಟ್ ಕೇಸಸ್ಸೇ ಸಾಲ್ವ್ ಆಗದೆ ಇದ್ದಾಗ, ಸಿ ಪಟ್ಟಭದ್ರ ಹಿತಾಸಕ್ತಿಗಳು ತುಂಬಾ ಇದಾವೆ. ಸೊ ಇವತ್ತು ನಾನು ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಇಲ್ಲಿಂದ ಸಾರಾ ಗೋವಿಂದ್ ಅವರು, "ಏ ನೀನ್ ಕೂತ್ಕೊಮ್ಮ, ನೀನ್ ಫೈರ್ ಇಂದ ಬಂದಿದ್ಯಾ?" ನಾನು ಫೈರ್ ಇಂದಾನೇ ಬಂದಿರ್ಲಿ, ನಾನು ಎಲ್ಲಿಂದಾನು ಬಂದಿರ್ಲಿ, ನಾನು ನಿಜಾನೇ ತಾನೇ ಹೇಳ್ತಾ ಇರೋದು. ನನಗೆ ವಾಯ್ಸೇ ಕೊಡ್ತಾ ಇಲ್ಲ ಅಂತಂದ್ರೆ ಹೀಗೆ ತಾನೇ ಅವ್ರು ಮಾಡೋದು ಯಾವಾಗ್ಲೂ. ಸೊ ನಮ್ಗೆ ಹೇಗ್ ನಂಬಿಕೆ ಬರುತ್ತೆ ದಟ್ ನಾವು ಬಂದ್ರು ಇಲ್ಲಿ ಸೇಫ್ ಆಗಿ ಇವ್ರು ಕೇಳಿಸ್ಕೊಂತಾರೆ? ಏ ಇದೆಲ್ಲ ಏನಿಲ್ಲ, ಗಂಡಸರು ಹೇಳ್ತಾ ಇದಾರೆ ಇದೆಲ್ಲ ಏನು ಇಲ್ಲ ಅಂತ. ಫಿಲ್ಮ್ ಇಂಡಸ್ಟ್ರಿನ ನಾವು ಒಂದು ವರ್ಕ್ ಪ್ಲೇಸ್ ಅಂತ ನಾವು ಕನ್ಸಿಡರ್ ಮಾಡಿಲ್ಲ ಅಂತ ಪಾಶ್ ಅಂತ ಬಂದಿರ್ಲಿಲ್ಲ. ಬಟ್ ಇವತ್ತು ಇಷ್ಟೆಲ್ಲ ಮಾತಾಡಿದ್ಮೇಲೆ ಮೇಡಮ್ ಅವ್ರು ಹೇಳಿದ್ರು, ಗೆಜೆಟ್ ಅಲ್ಲೇ ಇದೆ ಇದು, ಕಾನೂನು ಇದು, ಸೊ ಇದಾಗ್ಲೇಬೇಕು. ಅದು ಕಮಿಟಿ ಅವ್ರು, ನಮ್ಮ ಚೇಂಬರ್ ಅವ್ರು ಮಾಡ್ಬೇಕು ಅಫ್ಕೋರ್ಸ್. ಸೊ ಇನ್ನು 15 ಡೇಸ್ ಅಲ್ಲಿ ಗೊತ್ತಾಗುತ್ತೆ. 15 ಡೇಸ್ ಒಳಗಡೆ ನಾವು ಮಾಡಿದ್ರೆ ಯಾಕೆ ಮಾಡ್ತೀವಿ, ಇಲ್ಲ ಅಂದ್ರೆ ಯಾಕೆ ಅಂತ.
ಸಭೆಯ ಮಧ್ಯದಲ್ಲಿ ನೀವು ಕೂಡ ಮಾತಾಡಿದ್ರಿ. ಆ ಟೈಮಲ್ಲಿ ನಿಮ್ಮನ್ನ ಒಂದು ಮಾತಿಂದ ಹಿಂದೆ ಹಾಕುವಂತ ಪ್ರಯತ್ನ ನಡೀತೆ. ಯಾಕಂದ್ರೆ ನಮಗೆ ವಿಜುವಲ್ ಮಾತ್ರ ಕೇಳಿಸ್ತಾ ಇತ್ತು, ಆಡಿಯೋ ಕೇಳಿಸ್ತಾ ಇತ್ತು.
ನಿಮ್ಮನ್ನ ಮಾತನಾಡೋದಕ್ಕೆ ಬಿಡ್ಲಿಲ್ಲ.
ಹೌದು.
ಅದು ಹೌದಾ ಅಲ್ವಾ?
ಸೊ ಏನಾಯ್ತು?
ಸೊ ಒಂದು ಏನಂತಂದ್ರೆ, ಇವತ್ತಿನ ಸಭೆಯಲ್ಲಿ ವಿಮೆನ್ಸ್ ಕಮಿಷನ್ ಅಂತಾನೆ ಬಂದಾಗ ಅವ್ರು ಬಂದಿರೋದೇ ಮಹಿಳಾ ಇಶ್ಯೂಸ್ ನ ನಾವು ಕೇಳ್ಬೇಕು ಅಂತ. ಸೊ ಇಲ್ಲಿ ಗಂಡಸರು ನಾವು ಕನ್ಸಿಡರ್ ಮಾಡಿಲ್ಲ ಅಂತ ಅಲ್ಲ, this is about women sexual harassment ಬಗ್ಗೆನೇ ನಾವು ಮಾತಾಡ್ತಾ ಇದೀವಿ ಅಂತ ನಾವು ಬಂದಿರೋದು. ಸೊ ಅವರು ಕೂಡ ಅದನ್ನೇ ಅವರೇ ಸ್ವ ಇಚ್ಛೆಯಿಂದ ಇದು ಏನಾಗ್ತಿದೆ ನಾವು ಸರ್ವೆ ಮಾಡ್ತೀವಿ ಅಂತ ಬಂದಿರೋದು ಮೇಡಮ್ ಅವರು. ಸೊ ಆತರ ಆದಾಗ ಬಿಗಿನಿಂಗ್ ಅಲ್ಲಿ ಇದೆಲ್ಲ ಏನು ಇಲ್ಲ, ನಾವು 50 ವರ್ಷ ಇದೀವಿ, 40 ವರ್ಷ ಇದೀವಿ, ಗುಡ್, ನಿಮಗೇನು ಆಗಿಲ್ವಾ, I am really happy for you, but ನಮಗೇನು ಆಗಿಲ್ವಾ, ಅದ ನನಗಾಗಿದೆ. ನಾನು ಅದ್ರ ಬಗ್ಗೆ ಓಪನ್ ಆಗು ಮಾತಾಡಿದ್ದೀನಿ. ಇವತ್ತು ಎಷ್ಟೇ ಅಪೋಸಿಷನ್ ಇದ್ರೂ ಕೂಡ ಲಾಸ್ಟ್ ಅಲ್ಲಿ I did speak. ನಾನು ಮಾತಾಡಿದಾಗ ಅವ್ರಿಗೆ ಹೇಳಿದೀನಿ ಏನಂತಂದ್ರೆ, ಸೆನ್ಸಿಟೈಸೇಷನ್ ಎಷ್ಟೋ ಸಲ ನಮ್ಗೆ ಅಬ್ಯೂಸ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ, ಪ್ರೊಫೆಷನಲ್ ಯಾವುದು ಅನ್ಪ್ರೊಫೆಷನಲ್ ಯಾವುದು ಅಂತಾನೂ ಗೊತ್ತಿಲ್ಲ. ಅದು ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಇದೆ. ನಾನು ಅದನ್ನೇ ಹೇಳ್ತಾ ಇರೋದು, ಎಕ್ಸ್ಪ್ಲಾಯಿಟೇಷನ್ ಅಂತಂದ್ರೆ ಅಸಾಲ್ಟ್ ಆಗೋ ತನಕ ವೇಟ್ ಮಾಡ್ಬೇಕಾಗಿಲ್ಲ, ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಇದೆ. ಒಂದ್ ಸೀನ್ ಮಾಡ್ಬೇಕಾದ್ರೆ ಒಂದು ಆಪರ್ಚುನಿಟಿ ತಗೊಂಡ್ ಕೆಟ್ಟದಾಗ ಮುಟ್ಟೋದ್ರಿಂದ ಹಿಡಿದು, ಕೆಟ್ಟದಾಗ ಮಾತಾಡೋದ್ರಿಂದ, ವಲ್ಗರ್ ವರ್ಡ್ಸ್ ಹೇಳೋದ್ರಿಂದ ಹಿಡಿದು, ಇದೆಲ್ಲ ನಾನೇ ನೋಡಿದೀನಿ. ನೀವು ಪ್ರೂಫ್ ಕೇಳಿದ್ರೆ I will tell you, ನನಗೇನ್ ಭಯ ಇಲ್ಲ. ನಾಳೆ ಕಮಿಟಿ ಮಾಡಿದ್ರೆ ಅನಾನಿಮಸ್ ಆಗು ಇರ್ಬೇಕಾಗಿಲ್ಲ. I am happy to tell. ನನಗೆ ಹೇಗಿದ್ರು I know that ಒಬ್ರು ಒಂದು ಸ್ಟೆಪ್ ಧೈರ್ಯ ತಗೊಂಡ್ರೆ ಇವತ್ತು ಅಟ್ಲೀಸ್ಟ್ ಮುಂದೆ ಹೆಣ್ಮಕ್ಳಿಗೆ ಎಕ್ಸ್ಪ್ಲಾಯ್ಟೇಷನ್ ಕಮ್ಮಿ ಆಗ್ಬೋದು ಅನ್ನೋದು ಅಷ್ಟೇ ನನ್ಗೆ ಆಸೆ.
Neethu ಅವ್ರಿಗೆ ಎದುರಾಗಿದೆ ಇಂಥ ಸಮಸ್ಯೆ ಎದುರಾಗಿದೆ, ಅಬ್ಯೂಸ್ ಮಾಡಿದಾರ, ಕೆಟ್ಟದಾಗ ಮಾತಾಡೋದು.
ಆಲ್ರೆಡಿ ನಾನು ಅಬ್ಯೂಸ್ ಅಂತಂದ್ರೆ ಹ್ಯಾರಾಸ್ ಮಾಡಿದ್ದಾರೆ.
ಹೌದು.
ಮೇಡಮ್, ನೀವು ಹೇಳ್ತಾ ಇದ್ರಿ ಇದು ಇನ್ವೆಸ್ಟ್ ಮಾಡ್ಬೇಕಾದ್ರೆ ನಟಿಯರಿಗೆ ನಾವು ಇಷ್ಟು ಅಮೌಂಟ್ ಅಂತ ಹಾಕ್ತೀವಿ ಅಂತ, ನಟರಿಗೆ ಹಾಕಲ್ವಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿತ್ತು.
ಅದೇ. ಇರಮ್ಮ, ಮಾತಾಡ್ತಾ ಇದ್ದಾರೆ.
ಸೊ ಅದು ಮೇಡಮ್ ಅವ್ರು ಮಾತಾಡ್ತಾ ಇದ್ರು ಅಲ್ಲಿ. ಸೊ ಅವ್ರು ಹೇಳಿದ್ರು ಏನಂತಂದ್ರೆ, ನಾವು ಹುಡುಗಿರಿಗೆ ಎಷ್ಟು ಖರ್ಚು ಮಾಡ್ತಾರೆ ಗೊತ್ತಾ ನಿಮ್ಗೆ?
ಯಾರು ಹೇಳಿದ್ದು ಮೇಡಮ್ ಈ ಮಾತನ್ನ?
ಸೊ ಒಂದ್ ಸೀನಿಯರ್ ಆಕ್ಟ್ರೆಸ್ ಹೇಳಿದ್ರು ಏನಂತಂದ್ರೆ ದಟ್ ಅವರು ಆಬ್ವಿಯಸ್ಲಿ ಅವರು ಕಮಿಟಿ ಎಲ್ಲ ಬೇಕಾಗಿಲ್ಲ, ಯಾಕಂದ್ರೆ ಬೈಲಾಸ್ ಅಲ್ಲಿ ಇಲ್ಲ ಅದೆಲ್ಲ. ಓಕೆ ಫೈನ್, ನಿಮ್ ಟೆಕ್ನಿಕಲ್ ಇಶ್ಯೂಸ್ ಏನಿದೆ ಅದೆಲ್ಲ ಫೈನ್. ಆದ್ರೆ ಒಬ್ರು ನೋವನ್ನ ಹೇಳ್ಕೊಳ್ಳುವಾಗ ನೀವು ಅದನ್ನು ಕೂಡ ತಿಳ್ಕೊಳ್ಳೋದಕ್ಕೆ ನೀವೆಲ್ಲಾನು ನೀವು ನಾನು ಬರೀ ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಕ್ ಆಗಲ್ಲ. ಅವ್ರು ಮಾತು ಎಷ್ಟು ನಿಜ ಇದೆ ಸುಳ್ಳಿದೆ ಅಂತ ಅದ್ರಲ್ಲಿ ಕೇಳೋದ್ರಲ್ಲಿ ಅರ್ಥ ಇಲ್ಲ. ಸೊ ಅವ್ರು ಹೇಳಿದ್ರು, ಏ ಹೆಣ್ಮಕ್ಳ ಮೇಲೆ ಎಷ್ಟೊಂದು ಖರ್ಚು ಮಾಡ್ತಾರೆ ನಿರ್ಮಾಪಕರು, ಹಾಗಾದ್ರೆ ಬರೀ ಹೀರೋಗಳ ಮೇಲೆ ಮಾತ್ರ ಮಾಡ್ಬೇಕಾ? ಸೊ ಸ್ಟಾರ್ಸ್ಗಳ ಮೇಲೆ ಮಾತ್ರ ಮಾಡ್ಬೇಕಾ ಹಾಗಾದ್ರೆ?
ದಬ್ಬಾಳಿಕೆ ಬರ್ಬೋದು ಅಂತ ಅವರು ಇವತ್ತು ನೋಡ್ಬಿಟ್ರು. ನಮಗ್ ಮಾತಾಡಕ್ಕೆ ಚಾನ್ಸ್ ಕೊಟ್ಟಿಲ್ಲ ಇಲ್ಲಿ. ಯಾಕಂದ್ರೆ ಎಲ್ಲಾರು ಅವರು ಪ್ರಾಬ್ಲಮ್ಮೇ ಇಲ್ಲ ಮಹಿಳೆಯರಿಗೆ ಇಲ್ಲಿ. 90 ವರ್ಷದಿಂದ ನಾವು ಇಂಡಸ್ಟ್ರಿ ನಡೆಸ್ತಾ ಇದೀವಿ, ಯಾವತ್ತೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಬಂದಾಗ ಇದು ನಿಮಗೆ ಗೊತ್ತಿರಂಗೆ ಒಂದ್ 3-4 ವರ್ಷದಿಂದ ಪ್ರಾಬ್ಲಮ್ ಬಂದಾಗ ಒಂದ್ ಮಹಿಳೆ ಶೋಷಣೆ ಆಗಿದೆ ಅಂದ್ರೆ ಅವ್ರಿಗೆ ಕೇಳಿಸ್ಕೊಳ್ಳಿಲ್ಲ. ಏನಾಗಿದ್ರು ನೀವು ಹ್ಯಾಂಡ್ ಶೇಕ್ ಕೊಟ್ಬಿಟ್ಟು ಸರಿ ಮಾಡ್ಕೊಳ್ಳಿ. So this kind of thing is not tolerated. ಇನ್ನು ನಾವು ಇವಾಗ ಈ ಜನರೇಷನ್ ಇದ್ದು ಅವ್ರು ಹೇಳ್ತಾರೆ ಮೊದಲೇ ಎಲ್ಲ ಸುಮ್ಮನೆ ಹೀರೋಯಿನ್ಗಳೆಲ್ಲ ಅಷ್ಟು ಬಂದಿರ್ಲಿಲ್ಲ. ಖಂಡಿತ ಅವಾಗ ಮಾತಾಡಕ್ ಆಸ್ಪದ ಸಿಗ್ತಿರ್ಲಿಲ್ಲ ಅಥವಾ ಧೈರ್ಯ ಇರಲಿಲ್ಲ. ಈಗ ಮಹಿಳೆಯರು ನೀವು ಗೊತ್ತಿರಂಗೆ ಮಾತಾಡ್ಬೇಕು, ಧೈರ್ಯವಾಗಿ ನಿಂತ್ಕೋಬೇಕು, ಸಮಸ್ಯೆಗಳಾದ್ರೆ ಮುಂದೆ ಬರ್ಬೇಕು ಅವರು. ನಮ್ಗೆ ಅದೊಂದೇ ಉದ್ದೇಶ. ಬಟ್ ನಾಗಲಕ್ಷ್ಮಿ ಮೇಡಮ್ ಇಲ್ಲಿ ಕಮಿಷನರ್ ಬಂದು ಹೇಳಿದ್ದು ಒಂದು ಕಾನ್ಫಿಡೆನ್ಷಿಯಲ್ ಸರ್ವೆ ಮಾಡ್ತೀವಿ ನಾವು. ಬರೀ ಹೀರೋಯಿನ್ ಅಲ್ಲ, ಇಲ್ಲಿ ನೀವೆಲ್ಲರೂ ತಪ್ಪು ತಿಳ್ಕೊಳ್ಳೋದು ಮೀಟು ಹೀರೋಯಿನ್ ಒಂದೇ ಅಲ್ಲ. ಒಂದ್ ಮಹಿಳೆಯರಿಗೆ ಏನೇನ್ ಸೌಲಭ್ಯ ಇಲ್ಲ ಇಲ್ಲಿ, ಮಹಿಳೆಯರಿಗೆ ಸೌಲಭ್ಯ ಕೊಡ್ಬೇಕು, ಅಥವಾ ಕಿರುಕುಳ ಯಾವುದೇ ಒಂದು ವರ್ಬಲಿ ಆಗ್ಲಿ ಅಥವಾ ಫಿಸಿಕಲಿ ಆಗ್ಲಿ ಅದಾದಾಗ ಒಂದು ನಾವು ಹೇಗೆ ಅಡ್ರೆಸ್ ಮಾಡ್ಬೇಕು. ಸೊ ಅದನ್ನ ಫಸ್ಟ್ ನಾವು ಏನ್ ಮಾಡ್ತಾರೆ, ಎಲ್ಲಾರ ನಂಬರು ಅವ್ರು ಇಸ್ಕೊಂತಾರೆ from 24 different departments, not just artist, junior artist ಆಗ್ಲಿ, ಡಾನ್ಸರ್ಸ್ ಆಗ್ಲಿ, ಕ್ಯಾಮ್ರಾಮನ್ ಆಗ್ಲಿ, ಅಸಿಸ್ಟೆಂಟ್ಸ್ ಆಗ್ಲಿ, ಅಸೋಸಿಯೇಟ್ ಡೈರೆಕ್ಟರ್ಸ್ ಆಗ್ಲಿ, ಯಾರೇ ಮಹಿಳೆ ಇದ್ರು ಎಲ್ಲಾರ ನಂಬರ್ ಇಸ್ಕೊಂಡು ಒಂದು ಕಾನ್ಫಿಡೆಂಟ್ ಆಗಿ ಒಂದು ಸರ್ವೆ ಮಾಡ್ತೀವಿ ಅಂತ, which is a very good thing actually. ಆ ಸರ್ವೆ ಮಾಡಿದಾಗ ಗೊತ್ತಾಗುತ್ತೆ, ಇಲ್ಲಿ ಪುರುಷರು ಬಂದವರೆಲ್ಲ ಹೇಳ್ತಿದ್ದು ನಮ್ ಸಮಸ್ಯೆನೇ ಇಲ್ಲ, ಯಾರು ಹೆಣ್ಮಕ್ಳು ಕಿರುಕುಳನೇ ಆಗಿಲ್ಲ, ನಾವ್ ಯಾರನ್ನೇ ಎಕ್ಸ್ಪ್ಲಾಯ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರೋ ನಿಮ್ ಜರ್ನಲಿಸ್ಟ್ ಫೀಲ್ಡ್ ಅಲ್ಲೇ ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲಾ ಕಡೆ ಎಲ್ಲಾ ಕ್ಷೇತ್ರದಲ್ಲೂ ಒಂದ್ ಇದ್ದೇ ಇರುತ್ತೆ, ದೌರ್ಜನ್ಯ ಆಗ್ತಾನೆ ಇರುತ್ತೆ, ದಬ್ಬಾಳಿಕೆ ಆಗ್ತಾನೆ ಇರುತ್ತೆ.